ವೈರಿ ಕುರುಕುಲಹದ ಮರನು ಒಲಿಸುವೆನಂ ಅಗ್ರಜ. ವೈರಿ ಕುರುಕುಲಹದ ಮರನು ಒಲಿಸುವೆನಂ ಸಿರಿಹಿಮ್ಮೆರೆದು ದುರಹಂಕಾರದಿ, ಸಿರಿಹಿಮ್ಮೆರೆದು ದುರಹಂಕಾರ ಧಿಕ್ಕರಿಸಿ ಬಲು ಸಕ್ಕಿ ನಿಮ್ಮೆರೆವ ವೈರಿ ಕುರುಕುಲಹದ ಮರನು ಒಲಿಸುವೆನಂ ಅಗ್ರಜ. ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊಂಡಿಗಳ, ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊಂಡಿಗಳ ಬಕ್ಕಸವೆಲ್ಲವ ಭಕ್ತಿ ಜನ ಮಗನ್ಯಾಯವೆಸಗಿದ ರಕ್ಕಸರಂ, ಬಕ್ಕಸವೆಲ್ಲವ ಭಕ್ತಿ ಜನ ಮಗನ್ಯಾಯವೆಸಗಿದ ರಕ್ಕಸರಂ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಕ್ಕಿಸದಿರುವೆ ನರಣದೊಳಗೆ. ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಕ್ಕಿಸದಿರುವೆ ನರಣದೊಳಗೆ. ಸಭೆಯೊಳು ಪತ್ನಿಯ ಗರ್ಭದಿ ಜರಿದ ಗಜ, ಸಭೆಯೊಳು ಪತ್ನಿಯ ಗರ್ಭದಿ ಜರಿದ ದುರ್ಮೂರ್ಖರ ವರನೆಯನ್ನು ಬಗೆದು ವೈರಿ ಕುರುಕುಲಹದ ಮರನು ಒದಿಸುವೆ ನಂ ಸಿರಿ ಹಿಮ್ಮೆರೆದು ದುರಹಂಕಾರದಿ, ಸಿರಿ ಹಿಮ್ಮೆರೆದು ದುರಹಂಕಾರ ಧಿಕ್ಕರಿಸಿ ಬಲು ಸಕ್ಕಿ ನಿಮ್ಮೆರೆವ ವೈರಿ ಕುರುಕುಲಹದ ಮರನು, ಕುರುಕುಲಹದ ಮರನು ತೆಗೆದು ಬಿಸಾಡುವೆನು. ಅಗ್ರಜ, ಅವರಂತಹ ಗಂಡು ಗಲಿಗಳಿಯಾಗಿದ್ದಲ್ಲಿ ಕೋಟಿ ಕೋಟಿ ಮಂದಿಯೇ ಬರಲಿ, ಸಾಟಿ ಇಲ್ಲದಂತೆ ಕುರುಕುಲದ ರಕ್ತವನ್ನು ಹರಿಸಿಯೇ ಬಿಡುತ್ತೇನೆ. ದ್ರೌಪದಿಯನ್ನು ಬಾ ನನ್ನ ತೊಡೆಯಲ್ಲಲಂಕರಿಸು ಎಂದು ಕರೆದವರ ಹಟ್ಟಹಾಸ ಅದೆಷ್ಟರ ಮಟ್ಟಿಗಿದೆಯೋ ನಾನು ಮೆಟ್ಟಿ ನಿಲ್ಲಲೇಬೇಕು. ಮುಂದಿನ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಈ ಸಿಂಹಬಲ ರೌದ್ರ ಭೀಮನ ಏಕದೇ ಹಿಡಿದ ಕೈಚಳಕವನ್ನು ಆ ಕೌರವರಿಗೆ ತೋರಿಸಲೇಬೇಕು. ಆದ್ದರಿಂದ ಅಗ್ರಜ, ಆದ್ದರಿಂದ ಅತೀ ಘೋರವಾದ ಯುದ್ಧವಾಗಬೇಕೆಂಬುದೇ ನನ್ನ ಬಯಕೆ ಅಗ್ರಜ, ನನ್ನ ಬಯಕೆ.
ಸಹೋದರ ಭೀಮಸೇನ, ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ನಮ್ಮ ಪ್ರಿಯ ಬಂಧುವಾದ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿರುವನಂತೆ. ಪರಮಾತ್ಮನ ಆಗಮನವಾಗಲಿ, ಆನಂತರ ಆಲೋಚಿಸೋಣ. ಕೃಷ್ಣ.